ನಮಗಿಂತ ಹೆಚ್ಚು ತಂತ್ರಜ್ಞಾನ ಮುಂದುವರೆದಿರೋದು ಎಲ್ಲಿ? ಅಮೇರಿಕಾದಂಥ ದೇಶಗಳಲ್ಲಿ, ಬ್ರಿಟನ್ ಅಂತ ದೇಶಗಳಲ್ಲಿ ನಮಗಿಂತ ಬಹಳ ಮುಂದುವರೆದಿರೋದು. ಆಕ್ಸ್‌ಫರ್ಡ್ನ ಬೀದಿಗಳಲ್ಲಿ ಹೋಗ್ತಾ ಇದ್ದರೆ ಅಲ್ಲಿ ನಮ್ಮಲ್ಲಿ ದಿನಸಿ ಅಂಗಡಿ ಹೇಗಿವೆಯೋ ಹಾಗೆ ಪುಸ್ತಕದ ಅಂಗಡಿಗಳಿದ್ವು. ಈ ವಿಶ್ವ ಪುಸ್ತಕ ದಿನಾಚರಣೆಯ ಸಂದರ್ಭದಲ್ಲಿ ಈ ಸಮಾರಂಭ ನಡೀತಾ ಇದೆ. ವಿಶ್ವ ಪುಸ್ತಕ ದಿನಾಚರಣೆಯನ್ನ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಆರಂಭ ಮಾಡಿದರು ಅಂತ ನಿಡ್ಸಾಲೆಯವರು ಹೇಳಿದರು. ವಾಸ್ತವವಾಗಿ ಮೂಲ ಕಲ್ಪನೆ ಇದೆಯಲ್ಲ, ಇದು ಬಾರ್ಸಿಲೋನಾದಲ್ಲಿ ಆರಂಭ ಆದದ್ದು. ಬಾರ್ಸಿಲೋನಾದಲ್ಲಿ ಇದ್ದಂತಹ ಒಂದು ಸೆರ್ವಾಂಟಿಸ್ ಪಬ್ಲಿಷಿಂಗ್ ಹೌಸ್ ಅಂತ, ಅದರ ಮಾಲೀಕರು ಸೆರ್ವಾಂಟಿಸ್ ಅಂತಕ್ಕಂಥವನು ಒಬ್ಬ ಲೇಖಕ. ಅವನ ಸ್ಮರಣಾರ್ಥವಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಬಹಳ ಹಿಂದೆಯೇ ಈ ಮೂಲ ಕಲ್ಪನೆಯನ್ನು ಕೊಟ್ಟಿದ್ದು ಬಾರ್ಸಿಲೋನಾ. ಆ ಬಾರ್ಸಿಲೋನಾದಲ್ಲಿ ಸೆರ್ವಾಂಟಿಸ್ ಅಂತ ಒಬ್ಬ ಲೇಖಕ ಏನಿದ್ರು, ಅವರು ನಿಧನರಾದ ದಿನ ಇದೆಯಲ್ಲ, ಅದು ಏಪ್ರಿಲ್ ಇಪ್ಪತ್ತ್ಮೂರು. ಅವರ ಜನ್ಮದಿನ ಇದೆಯಲ್ಲ ಅಕ್ಟೋಬರ್ ಏಳು. ಮೊದಲಿಗೆ ಶುರುವಾದದ್ದು ಅಕ್ಟೋಬರ್ ಏಳು ಮಾಡಬೇಕು ಅಂತಲೇ ಆತ ಶುರು ಮಾಡ್ತಾನೆ. ಆನಂತರದಲ್ಲಿ ಅವನ ನಿಧನರಾದ ದಿನದಿಂದ ಸ್ಮರಣಾರ್ಥವಾಗಿ ಮಾಡಬೇಕು ಅಂತ ಶುರು ಮಾಡ್ತಾರೆ. ಇದು ಮುಂದೆ ಏನಾಗುತ್ತೆ, ಯುನೆಸ್ಕೋ ಅವರು ಇದನ್ನು ಕೈಗೆ ತಗೋತಾರೆ. ಅದೇ ದಿನಾಂಕದಂದೇನೆ ಶೇಕ್ಸ್ಪಿಯರು ನಿಧನ ಹೊಂದಿರ್ತಾರೆ. ಹಾಗಾಗಿ ಸೆರ್ವಾಂಟಿಸ್ಸು, ಶೇಕ್ಸ್ಪಿಯರು ಮತ್ತು ಅನೇಕ ಮುಖ್ಯ ಲೇಖಕರು ಅದೇನೋ ವಿಚಿತ್ರ ಅಂತ ಅಂದರೆ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕೆ ನಿಧನ ಹೊಂದಿರ್ತಾರೆ. ಸೊ ಅದನ್ನೆಲ್ಲವನ್ನು ಸೇರಿಸಿ ಯುನೆಸ್ಕೋ ಇದೊಂದು ವಿಶ್ವ ಪುಸ್ತಕ ದಿನಾಚರಣೆ ಮಾಡಬೇಕು ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇದನ್ನು ಆರಂಭ ಮಾಡ್ತು. ಈಗಾಗಲೇ ನಿಡ್ಸಾಳೆಯವರು ಹೇಳಿದಾಗೆ ಓದುವಿಕೆ, ಪ್ರಕಟಣೆ ಮತ್ತು ಹಕ್ಕಸ್ವ ಹಕ್ಕುಸ್ವಾಮ್ಯದ ದಿನಾಚರಣೆಯನ್ನಾಗಿ ಇದನ್ನು ಆಚರಿಸಲಾಗ್ತಿದೆ. ಇದು ಈ ವಿಶ್ವ ಪುಸ್ತಕ ದಿನಾಚರಣೆಯ ಒಂದು ಸಣ್ಣ ಇತಿಹಾಸ ಅಂತ ಅಂದ್ಕೊಂಡಿದ್ದೇನೆ. ಪುಸ್ತಕಗಳನ್ನು ಯಾಕೆ ಓದಬೇಕು, ಅದರ ಮಹತ್ವ ಏನು, ಅನೇಕರು ನಿರಂತರವಾಗಿ ಅದನ್ನು ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ಒಂದು ಪರಂಪರೆ ಇದೆ. ನೆಹರು ಅಂತವ್ರು ಹೇಳಿದರು, ಉತ್ತಮ ಗ್ರಂಥಗಳು ನಾಡಿನ ಸಂಸ್ಕೃತಿಯ ಪ್ರತೀಕ ಅಂತ ಕರೆದರು. ರವೀಂದ್ರನಾಥ್ ಠಾಗೂರ್ ಅವರು ಜಗತ್ತಿಗೆ ಸೂರ್ಯನ ಬೆಳಕು ಬೇಕು, ಬದುಕಿಗೆ ಪುಸ್ತಕದ ಬೆಳಕು ಬೇಕು ಅಂತಾರೆ. ಅಂದರೆ ಪುಸ್ತಕ ಬೆಳಕು ಕೊಡ್ತಕ್ಕಂಥದ್ದು. ಆ ಪುಸ್ತಕ ಇದೆಯಲ್ಲ, ನಮ್ಮೊಳಗಡೆ ಒಂದು ಬೆಳಕನ್ನು ನೀಡುತ್ತೆ, ಅದೊಂದು ದೀಪ ಆಗತ್ತೆ. ಆ ಬೆಳಕು ಕತ್ತಲೆಯನ್ನು ಹೋಗಲಾಡಿಸುತ್ತೆ. ಅಜ್ಞಾನ ಎನ್ನುವ ಕತ್ತಲೆಯನ್ನು ಹೋಗಲಾಡಿಸುವ ಜ್ಞಾನದ ದೀವಿಗೆಯಾಗಿ ಪುಸ್ತಕಗಳು ಕೆಲಸ ಮಾಡ್ತಾ ಹೋಗುತ್ತವೆ. ಹೀಗೆ ಜಗತ್ತಿನ ಅನೇಕ ಚಿಂತಕರಿರ್ಬೋದು, ಅದೇ ರೀತಿ ಸಾಹಿತಿಗಳಿರಬಹುದು, ಪ್ರಬುದ್ಧರಾದ ರಾಜಕಾರಣಿಗಳಿರಬಹುದು. ಪ್ರಬುದ್ಧರಾದ ಅಂತ ಹೇಳ್ತಿದ್ದೀನಿ ನಾನು, ಪ್ರಬುದ್ಧರಾದ ರಾಜಕಾರಣಿಗಳಿರ್ಬೋದು. ಇವರೆಲ್ಲರೂ ಪುಸ್ತಕದ ಪರವಾಗಿ, ಪುಸ್ತಕ ಸಂಸ್ಕೃತಿಯ ಪರವಾಗಿ ಮಾತಾಡ್ಕೊಂಡು ಬಂದಿರ್ತಾರೆ. ಆದರೆ ಪುಸ್ತಕಗಳಿಗೆ ಇವತ್ತು ಆತಂಕ ಬರ್ತಿದೆಯಾ? ಪುಸ್ತಕಗಳಿಗೆ ಅಷ್ಟೊಂದು ಆತಂಕ ಬರೋದಾದರೆ ಕನ್ನಡದಲ್ಲಿ ಯಾಕೆ ಎಂಟು ಸಾವಿರ ಪುಸ್ತಕಗಳು ಯಾಕೆ ಅಚ್ಚಾಗುತ್ತವೆ? ಹಾಗಾದರೆ ಪುಸ್ತಕಗಳಿಗೆ ಏನೋ ಒಂದು ದಾರಿ ಇದೆ. ಅದು ಎಂಟು ಸಾವಿರ ಪುಸ್ತಕಗಳನ್ನು ಸುಮ್ಮ ಸುಮ್ಮನೆ ಅಚ್ಚು ಮಾಡೋದಿಲ್ಲ. ಆತಂಕಗಳಿವೆ ಅನ್ನೋದು ನಿಜ.
ಆ ಪುಸ್ತಕಗಳು ಪುಸ್ತಕೋದ್ಯಮಕ್ಕೆ ಧಕ್ಕೆ ತರತಕ್ಕಂಥ ಕೆಲವು ಬೆಳವಣಿಗೆಗಳಾಗ್ತಿರೋವಂಥದ್ದು ನಿಜ. ಆದರೆ ಪುಸ್ತಕಗಳು ಹೊರಟೋಗ್ಬಿಡುತ್ತವಾ ಅಂತ ಯೋಚನೆ ಮಾಡಿದರೆ ಯಾವತ್ತೂ ಅಷ್ಟೇನೆ, ಯಾವುದೇ ಒಂದು ಮಾಧ್ಯಮ ಇದ್ದಾಗ, ಹೊಸ ಮಾಧ್ಯಮಗಳು ಹುಟ್ಟಿದಾಗ ಕೆಲವು ಆತಂಕಗಳಿರುತ್ತವೆ. ಈಗ ನೋಡಿ, ಈ ದೂರದರ್ಶನ ಮತ್ತು ಬೇರೆ ಬೇರೆ ವಾಹಿನಿಗಳಲ್ಲಿ ಧಾರಾವಾಹಿಗಳು ಆರಂಭ ಆದ ಕೂಡಲೇ ಏನನ್ನಿಸ್ತು, ಧಾರಾವಾಹಿಗಳ ಆರಂಭ ಆದರೆ ರಂಗಭೂಮಿಗೆ ಧಕ್ಕೆ ಬರುತ್ತೆ ಅನ್ನಿಸ್ತು. ಸಿನಿಮಾ ಆರಂಭ ಆದಾಗ ಅದು ರಂಗಭೂಮಿಗೆ ಧಕ್ಕೆ ಬರುತ್ತೆ ಅಂತ ಅನ್ನಿಸ್ತು. ಆದರೆ ಹೀಗೆ ಒಂದು ಮಾಧ್ಯಮ ಇನ್ನೊಂದು ಮಾಧ್ಯಮಕ್ಕೆ ಸ್ಪರ್ಧೆಯಾಗಿರುತ್ತೆ ಅನ್ನುವಂಥ ಭಾವನೆ ಇತ್ತು. ಅದು ಆಂಶಿಕವಾಗಿ ನಿಜವೂ ಹೌದು, ಆ ಸ್ಪರ್ಧೆಗಳು ಇರುತ್ತವೆ ನಿಜ. ಆದರೆ ಅಂತಿಮವಾಗಿ ಯಾವ ಮಾಧ್ಯಮ ಇರುತ್ತೆ, ಆ ಮಾಧ್ಯಮಕ್ಕೊಂದು ಶಕ್ತಿ ಇರೋದಾದರೆ ಅದು ಉಳ್ಕೊಂಡು ಬರುತ್ತೆ, ಅದಕ್ಕೊಂದು ಅಸ್ತಿತ್ವ ಇದ್ದೇ ಇರುತ್ತೆ. ಪುಸ್ತಕಕ್ಕೂ ಅಷ್ಟೇನೇನೆ. ಇವತ್ತು ವಾಸ್ತವವಾಗಿ ಬಹಳ ತಂತ್ರಜ್ಞಾನ ಬಂದಿದೆ. ಡಿಜಿಟಲ್ ಅಂತೀವಿ, ಡಿಜಿಟಲ್ ಲೈಬ್ರರಿ ಅಂತೀವಿ, ಡಿಜಿಟಲ್ ಪುಸ್ತಕ ಅಂತೀವಿ, ಓದುವ ಪುಸ್ತಕಗಳು ಅಂತೀವಿ. ಇದೇನೆಲ್ಲ ನಡೀತಾ ಇದ್ದ ಸಂದರ್ಭದಲ್ಲಿಯೂ ಸಹ ಪುಸ್ತಕಗಳು ಯಾಕೆ ಅಚ್ಚಾಗ್ತಾ ಇವೆ? ಪುಸ್ತಕದ ಮಹತ್ವ ಇರೋದೇ ಅಲ್ಲೇನೇ. ನೀವು ಯಾವುದೇ ತಂತ್ರಜ್ಞಾನವನ್ನು ಬಳಸ್ಕೊಂಡ್ರೂ ಮೊದಲು ಅದು ಅಚ್ಚಾಗಬೇಕು. ಅದು ಅಚ್ಚಾದ ನಂತರದಲ್ಲಿಯೇ ನೀವು ಬೇರೆ ಬೇರೆ ಕಡೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯವೇ ಹೊರತು ಅಚ್ಚಾಗೋದಕ್ಕೆ ಮುಂಚೆ ಅಲ್ಲ ಅದು. ಹಾಗಾಗಿ ಪುಸ್ತಕಕ್ಕೆ ಅದರದೇ ಆದಂಥ ಒಂದು ಮಹತ್ವ ಇದೆ. ನಾನು ಕೆಲವು ವರ್ಷಗಳ ಹಿಂದೆ ಲಂಡನ್ಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ Oxford University, ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ಭೇಟಿ ಕೊಟ್ಟಿದ್ದೆ. ನಮಗಿಂತ ಹೆಚ್ಚು ತಂತ್ರಜ್ಞಾನ ಮುಂದುವರೆದಿರೋದು ಎಲ್ಲಿ? ಅಮೇರಿಕಾದಂಥ ದೇಶಗಳಲ್ಲಿ, ಬ್ರಿಟನ್ ಅಂತ ದೇಶಗಳಲ್ಲಿ ನಮಗಿಂತ ಬಹಳ ಮುಂದುವರೆದಿರೋದು. ಆಕ್ಸ್ಫರ್ಡ್ನ ಬೀದಿಗಳಲ್ಲಿ ಹೋಗ್ತಾ ಇದ್ದರೆ ಅಲ್ಲಿ ನಮ್ಮಲ್ಲಿ ದಿನಸಿ ಅಂಗಡಿ ಹೇಗಿವೆಯೋ ಹಾಗೆ ಪುಸ್ತಕದ ಅಂಗಡಿಗಳಿದ್ವು. ಅಂದರೆ ಒಂದೇ ಬೀದಿಯಲ್ಲಿ ಹತ್ತಾರು ಪುಸ್ತಕದ ಅಂಗಡಿಗಳಿದ್ವು. ನಮ್ಮಲ್ಲಾದರೆ ಎಲ್ಲೋ ಒಂದೊಂದು ಬಡಾವಣೆಯಲ್ಲಿ ಒಂದೊಂದು ಪುಸ್ತಕ ಅಂಗಡಿ ಇದ್ದರೆ ಅದೇ ಹೆಚ್ಚು ಅಂತೇವೆ. ಹಾಗಾದರೆ ಅಷ್ಟು ತಂತ್ರಜ್ಞಾನ ಮುಂದುವರಿಯುವ ದೇಶಗಳಲ್ಲಿ ಏನೇನೆ, ಅದು ಕೇಂಬ್ರಿಡ್ಜ್ ಇರ್ಬೋದು, Oxford ಇರ್ಬೋದು, ಬೀದಿಯಲ್ಲಿಯೇ ಹತ್ತಾರು ಪುಸ್ತಕ ಅಂಗಡಿಗಳು ಇರೋದಕ್ಕೆ ಹೇಗೆ ಸಾಧ್ಯ ಆಯಿತು? ಇದೇ ಏನನ್ನು ತೋರಿಸುತ್ತೆ ಅಂದರೆ, ಪುಸ್ತಕ ಅನ್ನೋದಿದೆಯಲ್ಲ, ಪುಸ್ತಕಕ್ಕೆ ಯಾವತ್ತೂ ಸಾವಿಲ್ಲ, ಆದರೆ ಸವಾಲುಗಳಿರುತ್ತವೆ ಅಷ್ಟೇನೆ. ಆ ಸವಾಲುಗಳನ್ನು ಎದುರಿಸಬೇಕಾಗಿರುತ್ತೆ, ನಾವು ಅದರ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕಾಗಿರುತ್ತೆ. ಇದು ಎಲ್ಲ ಮಾಧ್ಯಮಗಳಿಗೂ ಇರೋ ಸವಾಲು. ಸಿನಿಮಾಕ್ಕೆ ಸವಾಲು ಇರಲಿಲ್ವಾ? ರಂಗಭೂಮಿಗೆ ಇರಲಿಲ್ವಾ? ಧಾರಾವಾಹಿಗಳಿಗೆ ಸವಾಲಿಲ್ವಾ? ಎಲ್ಲ ಎಲ್ಲ ಮಾಧ್ಯಮಗಳಿಗೂ ಸವಾಲಿರುತ್ತೆ. ಆದರೆ ಮಾಧ್ಯಮಗಳೆಲ್ಲ ಉದ್ಯಮವಾಗಿರುವ ಕಾಲದ ಒಳಗಡೆ ನಾವು ನಿಂತಿದ್ದೇವೆ ಇವತ್ತು. ಮಾಧ್ಯಮಗಳು, ಈಗ ಪುಸ್ತಕ ಅನ್ನೋದು ಓದುವ ಒಂದು ಮಾಧ್ಯಮ, ಅದನ್ನು ದೀಪ ಅಂತ ಕರೆದ್ರು, ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥದ್ದು ಅಂದರು ರವೀಂದ್ರನಾಥ್ ಠಾಗೋರು, ಸಂಸ್ಕೃತಿಯ ಪ್ರತೀಕ ಅಂತ ಕರೆದರು ನೆಹರೂರವರು, ಹಾಗೆ ಅನೇಕರು ಕರಿತಾ ಹೋದರು. ಆದರೆ ಅದು ಪುಸ್ತಕ ಇದೆಯಲ್ಲ, ಪುಸ್ತಕ ಮಾಧ್ಯಮವಾಗಿ ಉಳಿದಿದೆಯಾ, ಒಂದು ಸಂಸ್ಕೃತಿಯಾಗಿ ಉಳಿದಿದೆಯಾ ಅಂತ ಅಂದರೆ ಅದು ಅನಿವಾರ್ಯವಾಗಿ ಉದ್ಯಮ ಆಗಬೇಕಾಗಿರುತ್ತೆ. ಚಲನಚಿತ್ರ ಮಾಧ್ಯಮ ಚಲನಚಿತ್ರೋದ್ಯಮ ಆಗಿದೆ, ಪತ್ರಿಕಾ ಮಾಧ್ಯಮ ಪತ್ರಿಕೋದ್ಯಮ ಆಗಿದೆ, ಹಾಗೆ ಪುಸ್ತಕ ಮಾಧ್ಯಮ ಪುಸ್ತಕೋದ್ಯಮ ಆಗಿದೆ.
ಅಂದರೆ ಮಾಧ್ಯಮಗಳೆಲ್ಲ ಯಾಕೆ ಉದ್ಯಮಗಳಾಗುತ್ತವೆ ಅಂದರೆ ಎಲ್ಲೆಲ್ಲಿ ಬಂಡವಾಳವನ್ನು ತೊಡಗಿಸಲಾಗುತ್ತೋ ಅವೆಲ್ಲವೂ ಉದ್ಯಮಗಳಾದೇ ಆಗುತ್ತವೆ. ಕೆಲವು ದೊಡ್ಡ ಪ್ರಮಾಣದಲ್ಲಾಗುತ್ತವೆ, ಇನ್ನು ಕೆಲವು ಚಿಕ್ಕ ಪ್ರಮಾಣದಲ್ಲಾಗುತ್ತವೆ. ಆದರೆ ಉದ್ಯಮ ಆದಾಗ ಉದ್ಯಮವನ್ನು ಉಳಿಸ್ಕೊಳ್ಬೇಕು ಎನ್ನುವ ಒಂದು ಉಮೇದಿನ ಒಳಗಡೆ ಸಂಸ್ಕೃತಿ ನಾಶವಾಗಬಾರದು. ಅಂದರೆ ಪುಸ್ತಕ ಉದ್ಯಮವನ್ನು ಉಳಿಸ್ಕೊಳ್ಳೋ ಸಂದರ್ಭದಲ್ಲಿ ಏನೇನೆ ಪುಸ್ತಕ ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಭಾವಿಸ್ಕೊಳ್ಬೇಕು. ಹೇಗೆ ಪುಸ್ತಕಗಳು ಮಾರಾಟ ಆಗಬೇಕೋ ಹಾಗೇನೇ ಮನುಷ್ಯನ ಮನಸ್ಸುಗಳು ಮಾರಾಟ ಆಗಬಾರ್ದು. ಮನುಷ್ಯನ ಮನಸ್ಸು ಮನಸ್ಸಾಗಿಯೇ ಉಳ್ಕೊಳ್ಬೇಕು ಅದು. ಹಾಗಾಗಿ ಇವತ್ತಿನ ನಿಜವಾದ ಬಿಕ್ಕಟ್ಟು ನನಗನ್ಸೋದು ಕೇವಲ ಮಾರಾಟದ ಬಿಕ್ಕಟ್ಟು ಅಂತ ಅಷ್ಟೇ ಅನ್ಸೋದಿಲ್ಲ. ಎಲ್ಲ ಕಾಲದಲ್ಲೂ ಉದ್ಯಮ ಮತ್ತು ಮಾಧ್ಯಮ ಅಥವಾ ಉದ್ಯಮ ಮತ್ತು ಸಂಸ್ಕೃತಿ ಇವುಗಳ ನಡುವೆ ಒಂದು ತಾಕಲಾಟ ನಡೀತಾ ಇರುತ್ತೆ. ಉದ್ಯಮ ಏನು ಮಾಡುತ್ತೆ? ಉದ್ಯಮಕ್ಕೆ ಸಂಪಾದನೆ ಪ್ರಧಾನ, ಸಂಸ್ಕೃತಿಗೆ ಸಂವೇದನೆ ಪ್ರಧಾನ. ನೀವು ಸಂವೇದನೆ ಉಳಿಸ್ಕತ್ತೀರಾ, ಸಂಪಾದನೆ ಉಳಿಸ್ಕತ್ತೀರಾ? ನಿಮಗೆ ಪುಸ್ತಕನೇ ಪ್ರಿಂಟ್ ಆಗದೆ ಇದ್ರೆ ಸಂವೇದನೆ ಎಲ್ಲಿ ಉಳಿಸ್ಕೊಳ್ತೀರಿ? ಪುಸ್ತಕನೇ ಮಾರಾಟ ಆಗದಿದ್ರೆ ಸಂಪಾದನೆ ಎಲ್ಲಿ ಬಾ ನಾವು ತಗೋತೀವಿ? ಹಾಗಾಗಿ ಇವತ್ತಿನ ನಿಜವಾದ ಸಮಸ್ಯೆ ಅಂದರೆ ಉದ್ಯಮದಲ್ಲಿ ಪ್ರಧಾನವಾಗಿರುವ ಸಂಪಾದನೆಯನ್ನು, ಪುಸ್ತಕ ಸಂಸ್ಕೃತಿಯಲ್ಲಿ ಪ್ರಧಾನವಾಗಿರುವ ಸಂವೇದನೆಯನ್ನು, ಇವೆರಡನ್ನೂ ಸಮತೋಲನಗೊಳಿಸ್ತಕ್ಕಂತಹ ಒಂದು ಮನೋಧರ್ಮ ಬೇಕಾಗಿದೆ, ಅಂಥದ್ದೊಂದು ನೀತಿ ಬೇಕಾಗಿದೆ. ಇದು ಸರ್ಕಾರಗಳು ಮಾಡಬೇಕಾಗಿದೆ ಇದು. ಏಕೆಂದರೆ ಸರ್ಕಾರ ಕೇವಲ ಪುಸ್ತಕ ಕೊಂಡ್ಕೊಂಡ್ಬಿಟ್ರೆ ಅಷ್ಟೇ ಸಾಲದು. ಪುಸ್ತಕ ಕೊಂಡ್ಕೊಂಡು ನಾವು ಪ್ರಕಾಶಕರನ್ನ ಬದುಕಿಸ್ತೇವೆ ಅಂತ ಹೇಳಿದ್ರೆ ಅಷ್ಟೇ ಸಾಲದು. ಸಾವಿರಾರು ಪುಸ್ತಕಗಳು ಬರುತ್ತವೆ, ಅದನ್ನು ಕೊಂಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಮಾರ್ಗಗಳಿವೆ ಎಲ್ಲ ಸರಿ. ಆದರೆ ಪುಸ್ತಕ ಸಂಸ್ಕೃತಿಯೊಂದನ್ನು ಉಳಿಸ್ತಕ್ಕಂಥದ್ದು ಇದೆಯಲ್ಲ, ಆ ಪುಸ್ತಕ ಒಂದು ಸಂವೇದನೆ ನೀಡಬೇಕು, ನಮ್ಮ ಮನಸ್ಸನ್ನು ಅರಳಿಸ್ಬೇಕು, ನಮ್ಮ ಮನಸ್ಸಿಗೆ ಒಂದು ದಾರಿದೀಪ ಆಗಬೇಕು. ಅದೇ ಆಗದೆ ಹೋದರೆ ಹಾದಿ ತಪ್ಪಿಸುವ ಅನೇಕ ಪುಸ್ತಕಗಳು ಬರೋದಿಲ್ವಾ? ಹಾದಿ ತಪ್ಪಿಸುವ ಸಿನಿಮಾ ಬರೋದಿಲ್ವಾ? ಹಾದಿ ತಪ್ಪಿಸುವ ಧಾರಾವಾಹಿಗಳು ಬರೋದಿಲ್ವಾ? ಧಾರಾವಾಹಿಗಳು ಬಂದ ಕೂಡಲೇ ಏನಾಗಿದ್ದಿರ್ಬೋದು ಒಂದು ಪರಿಣಾಮ ಅಂದರೆ, ಕೆಲವರು ಜನಪ್ರಿಯ ಕಾದಂಬರಿಗಳನ್ನು ಓದೋದನ್ನು ಕಡಿಮೆ ಮಾಡಿದ್ದಿರಬಹುದು, ಇಲ್ಲ ಅಂತ ಹೇಳೋದಿಲ್ಲ. ಏಕೆಂದರೆ ಜನಪ್ರಿಯ ಕಾದಂಬರಿಗಳಲ್ಲಿ ಬರುವಂಥ ಅನೇಕ ವಸ್ತುಗಳಿದಾವಲ್ಲ, ಅವು ಧಾರಾವಾಹಿಯಲ್ಲಿ ಸಿಗುತ್ತವೆ ಅಂತ. ಹಾಗಂತ ಹೇಳಿ ಕಾದಂಬರಿಗಳು ಹಚ್ಚಾಕದು ನಿಂತೋಗಿದೆಯಾ? ನಿಂತೋಗಿಲ್ಲ. ಅದರ ಅರ್ಥ ಏನಂದರೆ ಪುಸ್ತಕದ ವಿಸ್ತರಣೆ ಇದೆಯಲ್ಲ, ಅದು ನಡೀತಾನೇ ಇದೆ. ಅದು ಅದಕ್ಕೆ ಕೆಲವು ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ನಮಗೊಂದು ಜವಾಬ್ದಾರಿನೂ ಇರುತ್ತೆ. ಪುಸ್ತಕೋದ್ಯಮವನ್ನು ಬೆಳೆಸುವುದರ ಜೊತೆಗೆ ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಜವಾಬ್ದಾರಿನೂ ನಮ್ಮ ಮೇಲಿದೆ ಅಂತ ಪ್ರಕಾಶಕರು ತಿಳ್ಕೋಬೇಕು, ಲೇಖಕರು ತಿಳ್ಕೋಬೇಕು, ಸರ್ಕಾರವೂ ತಿಳ್ಕೊಳ್ಬೇಕು. ಇಲ್ಲದೇ ಇದ್ರೆ ಮಾರಾಟವಷ್ಟೇ ಮುಖ್ಯ ಅಂತ ಆಗ್ಬಿಡುತ್ತೆ. ಕಡೆಗೆ ಎಲ್ಲಿಗೆ ಹೋಗುತ್ತೆ ಮಾರಾಟ ಅಂದರೆ, ನಾನು ಆಗಲೇ ಹೇಳಿದ್ನಲ್ಲ, ಮನಸ್ಸುಗಳ ಮಾರಾಟ ಆಗುತ್ತೆ. ಯಾವ ಸಮಾಜದಲ್ಲಿ ಮನಸ್ಸುಗಳ ಮಾರಾಟ ಆಗುತ್ತೋ ಅಲ್ಲಿ ಮನುಷ್ಯತ್ವ ಬದುಕಿರೋದಿಲ್ಲ, ಮೌಲ್ಯ ಬದುಕಿರೋದಿಲ್ಲ, ಅಲ್ಲಿ ಇರ್ತಕ್ಕಂಥದ್ದು ಕೇವಲ ಹಣ ಅಷ್ಟೇ, ಸಂಪಾದನೆ ಅಷ್ಟೇನೆ. ಸಂಪಾದನೆ ನಮಗೆ ಬೇಕು ಜೀವಿಸೋದಕ್ಕೆ, ಆದರೆ ಸಂಪಾದನೆಯಷ್ಟೇ ಮುಖ್ಯ. ಆದರೆ ಅಡ್ಡದಾರಿಗಳು ಜಾಸ್ತಿ ಆಗುತ್ತವೆ. ಸಂವೇದನೆ ಇದ್ದಾಗ ಅಡ್ಡದಾರಿಗಳು ಕಡಿಮೆ ಆಗುತ್ತವೆ. ಹಾಗಾಗಿ ಸಂಪಾದನೆ ಮತ್ತು ಸಂವೇದನೆಗಳನ್ನು ಸಮತೋಲನಗೊಳಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆಯಲ್ಲ, ಅದು ಮುಖ್ಯ. ಇವತ್ತು ಸರ್ಕಾರಗಳು ಏನು ಕಡಿಮೆ ಸಹಾಯ ಮಾಡ್ತೀವಿ ಅಂತ ನನಗೇನು ಅನ್ಸಲ್ಲ, ವಿಳಂಬ ಆಗ್ತಿದೆ. ಈಗ ಹದಿಮೂರು ಕೋಟಿ ಬಾಕಿ ಇದೆ ಅಂತ ಹೇಳಿದರು, ಅವ್ ಅವೆಲ್ಲ ವಿಳಂಬ ಆಗ್ತಿದೆ, ಇಲ್ಲ ಅಂತ ಹೇಳಲ್ಲ. ಇದೊಂದೇ ಅಲ್ಲ, ನೀವು ಸಿನಿಮಾ ಕ್ಷೇತ್ರಕ್ಕೆ ಬನ್ನಿ. ಸಿನಿಮಾ ಕ್ಷೇತ್ರದಲ್ಲಿ ಪ್ರಶಸ್ತಿಗಳನ್ನು ಆಯಾ ವರ್ಷದಲ್ಲಿ ಕೊಡ್ತಾರಾ? ಕೊಡೋದಿಲ್ಲ. ರಾಜ್ಕುಮಾರ್ ಜನ್ಮದಿನ ದಿವಸ ಆಯಾ ವರ್ಷದ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಅದನ್ನು ಘೋಷಣೆ ಮಾಡಿ ಈಗಾಗಲೇ ಏಳು ವರ್ಷ ಆಗಿಬಿಟ್ಟಿದೆ. ರಾಜ್ಕುಮಾರ್ ಜನ್ಮದಿನ ನಾಳೆ ಬರ್ತಿದೆ, ನಾಲ್ಕು ವರ್ಷದ ಪ್ರಶಸ್ತಿಗಳೇ ಪ್ರಕಟ ಆಗಿಲ್ಲ. ಇದು ಇವತ್ತಿನ ಸ್ಥಿತಿ. ಅಂದರೆ ಅದರ ಅರ್ಥ ಏನಂದರೆ, ಸರ್ಕಾರಗಳು, ಸರ್ಕಾರದ ಇಲಾಖೆಗಳು ಸಹಾಯ ಮಾಡುತ್ತವೆ ಅನ್ನೋದು ನಿಜ, ಆದರೆ ಕಾಲಕ್ಕನುಗುಣವಾಗಿ ಸಹಾಯ ಮಾಡ್ತಿಲ್ಲ. ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಇದನ್ನು ಗಂಭೀರವಾಗಿ ಪರಿಗಣಿಸಿದ್ರೆ ಏನಾಗುತ್ತೆ, ಆಯಾ ವರ್ಷದ ಪುಸ್ತಕಗಳನ್ನು ಆಯಾ ವರ್ಷವೇ ಖರೀದಿ ಮಾಡಬೇಕು, ಆಯಾ ವರ್ಷವೇ ಪ್ರಕಾಶಕರಿಗೆ ದುಡ್ಡು ಕೊಡಬೇಕು, ಆಯಾ ವರ್ಷವೇ ಪುಸ್ತಕ ಸಂಸ್ಕೃತಿಯನ್ನು ಪ್ರಸಾರ ಮಾಡುವ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು. ಗ್ರಂಥಾಲಯಗಳು ಗೋಡನ್ಗಳಲ್ಲ, ಅದನ್ನು ತಿಳ್ಕೋಬೇಕು. ಅಂದರೆ ಖರೀದಿಯನ್ನು ಮಾಡೋದಷ್ಟೇ ಅಲ್ಲ, ಗೋಡನ್ಗಳು ಮಾಡಿಟ್ಟಿಡಬಾರದು. ಅದನ್ನು ಜನಗಳಿಗೆ ತಲುಪಿಸೋದು ಹೇಗೆ, ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸೋದು ಹೇಗೆ ಅಂತ ಯೋಚನೆ ಮಾಡಬೇಕು. ಸರ್ಕಾರ ಈಗ ಗ್ರಂಥಾಲಯ ಇಲಾಖೆಯಿಂದ ಸಗಟು ಖರೀದಿ ಮಾಡುತ್ತೆ, ಸಮಾಜ ಕಲ್ಯಾಣ ಇಲಾಖೆಯಿಂದ ಖರೀದಿ ಮಾಡುತ್ತೆ, ಶಿಕ್ಷಣ ಇಲಾಖೆಯಿಂದ ಖರೀದಿ ಮಾಡುತ್ತೆ, ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಖರೀದಿ ಮಾಡುತ್ತೆ. ಈಗ ಬೇರೆ ಬೇರೆ ಮಾರ್ಗಗಳಿಂದ ಪುಸ್ತಕಗಳನ್ನು ಅದು ಖರೀದಿ ಮಾಡೋದು ಉಂಟು. ಅವೆಲ್ಲ ಕಾಲಬದ್ಧವಾಗಿ ನಡಿಬೇಕಾಗಿರುತ್ತೆ ಅಷ್ಟೇ ಅಲ್ಲ, ಕಾಲಬದ್ಧವಾಗಿ ಹಣವನ್ನು ಪಾವತಿಸಬೇಕಾಗಿರುತ್ತೆ. ಕಾಲಬದ್ಧವಾಗಿ ಆಯಾ ವರ್ಷವೇ ನಡಿಬೇಕು. ಅದು ಆಯಾ ವರ್ಷ ಖರೀದಿ ಮಾಡಿದ ಪ್ರಕಟಣೆ ಮಾಡಿಬಿಡ್ಬೋದು. ಎಷ್ಟೋ ಸಾರಿ ಪುಸ್ತಕಗಳನ್ನು ಪ್ರಕಟಿಸಿ ಪ್ರಕಟಿಸೋದು ಇಲ್ಲ, ಖರೀದಿ ಮಾಡಿದ್ದಿನ ಎಷ್ಟೋ ವರ್ಷಗಳ ಮೇಲೆ ಇಂಥ ಪುಸ್ತಕವನ್ನು ನಾವು ಖರೀದಿ ಮಾಡಿದ್ದೇವೆ ಅಂತಾರೆ. ಎಷ್ಟೋ ವರ್ಷಗಳ ನಂತರದಲ್ಲಿ ಪ್ರಶಸ್ತಿ ಕೊಡ್ತಿದ್ದೀವಿ ಅಂತ ಸಿನಿಮಾಗಳಿಗೆ ಹೇಳುವಂಥದ್ದು ಉಂಟು. ಸಬ್ಸಿಡಿ ಸಹ ಅನೇಕರಿಗೆ ಬರೋದೇ ಇಲ್ಲ. ನಾಲ್ಕು ವರ್ಷದಿಂದ ಸಿನಿಮಾದವ್ರಿಗೆ ಸಬ್ಸಿಡಿ ಬಂದಿಲ್ಲ. ಅಂದರೆ ನಾನು ಯಾಕೆ ಸಿನಿಮಾನೂ ಇಲ್ಲಿ ತರ್ತಿದ್ದೀನಿ ಅಂದರೆ, ನಾನು ಸಿನಿಮಾ ಕ್ಷೇತ್ರಕ್ಕೂ ಸಂಬಂಧಪಟ್ಟವನು ಅನ್ನೋ ಕಾರಣಕ್ಕಾಗಿ ಅಲ್ಲ. ಯಾವುದೇ ಸರ್ಕಾರ ಒಳ್ಳೆಯ ಯೋಜನೆಗಳನ್ನು ರೂಪಿಸಿದಾಗ ಅದನ್ನು ಕಾಲಬದ್ಧವಾಗಿ ಮಾಡದೆ ಹೋದರೆ ಆಯಾ ಕ್ಷೇತ್ರಕ್ಕೆ ದೊಡ್ಡ ಅನ್ಯಾಯ ಆಗುತ್ತೆ. ಈ ಅನ್ಯಾಯವನ್ನು ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿವೆ. ಅನ್ಯಾಯ ಮಾಡೋದಕ್ಕೆ ಇಂಥ ಪಕ್ಷ ಅಂತಿಲ್ಲ. ಅನ್ಯಾಯ ಮಾಡೋದಕ್ಕೆ ಯಾವ ಪಕ್ಷದವ್ರು ಬೇಕಾದ್ರೂ ಅನ್ಯಾಯ ಮಾಡೋಕ್ಕೆ ಸಿದ್ಧ ಆಗಿರ್ತಾರೆ. ಆದರೆ ನ್ಯಾಯ ಮಾಡೋದಕ್ಕೆ ಇಂಥವ್ರು ಬೇಕು ಅಂತ ಬಯಸ್ತಿರ್ತೇವೆ ಅಷ್ಟೇನೇನೆ. ನಾವು ನ್ಯಾಯವನ್ನು ಬಯಸ್ತಿರ್ತೇವೆ, ಆದರೆ ಅನ್ಯಾಯ ನಿರಂತರವಾಗಿ ನಡೀತಾ ಇರುತ್ತೆ. ಇದನ್ನ ಸರ್ಕಾರ ಇವತ್ತು ಗಮನಿಸಬೇಕಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕೆಂದರೆ ಗ್ರಂಥಾಲಯ ಇಲಾಖೆ ಇದೆಯಲ್ಲ, ಗ್ರಂಥಾಲಯ ಇಲಾಖೆಗೆ ಒಂದು ನಿರ್ದಿಷ್ಟವಾದ ಅನುದಾನವನ್ನು ಬಜೆಟ್ನಲ್ಲಿ ಪ್ರಕಟ ಮಾಡಿರೋ ಒಂದೇ ಸಾರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ನನ್ನ ಮಾಹಿತಿ ಸರಿ ಇದ್ದರೆ ಒಂದೇ ಒಂದು ಸಾರಿ ಹತ್ತು ಕೋಟಿ ರೂಪಾಯಿಯನ್ನು ಅವರು ಪ್ರಕಟಣೆ ಮಾಡಿದರು. ಆ ಪುಸ್ತಕ ಸಂತೆ ನಡೆದ ದಿವಸ ನಾನು ಮುಖ್ಯಮಂತ್ರಿಗಳಿಗೆ ಅವತ್ತು ನಾನು ಮಾತಾಡ್ತಾ ಹೇಳಿದೆ, ನಾನು ಕಡೆ ಪಕ್ಷ ಈ ವರ್ಷ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನಾದರೂ ಕೊಡಿ ಅಂತ ಹೇಳಿದೆ. ಇಪ್ಪತ್ತೈದು ರೂಪಾಯಿಗಳನ್ನು ಕೊಡ್ತೀನಿ ಅಂತ ಒಂದು ರೀತಿಯಲ್ಲಿ ಭರವಸೆ ಸಿಕ್ಕಿದ್ದು ನಿಜ, ಆದರೆ ಭರವಸೆ ಈಡೇರಲಿಲ್ಲ. ವಾಸ್ತವವಾಗಿ ಏನಾಗಿದೆ ಅಂದರೆ, ಗ್ರಂಥಾಲಯ ಇಲಾಖೆ ಬರೀ ಸರ್ಕಾರ ಅಷ್ಟೇ ಅಲ್ಲ, ಮಂತ್ರಿಗಳು ಸಹ ಗ್ರಂಥಾಲಯಕ್ಕೆ ತ ತಗೊಳಕ್ಕೆ ಇಷ್ಟಪಡಲ್ಲ ಯಾರನ್ನು. ನೀವು ಗಮನಿಸಿ, ಗ್ರಂಥಾಲಯ ಇಲಾಖೆ ಇನ್ನೊಂದು ಇಲಾಖೆಯ ಜೊತೆಯಲ್ಲಿ ಸೇರಿರುತ್ತೆ, ಕನ್ನಡ ಸಂಸ್ಕೃತಿ ಇಲಾಖೆ ಇನ್ನೊಂದು ಇಲಾಖೆಯ ಖಾತೆಯ ಜೊತೆಯಲ್ಲಿ ಸೇರಿರುತ್ತೆ, ಸಣ್ಣತ ಸಣ್ಣ ಉಳಿತಾಯ ಖಾತೆ ಇನ್ನೊಂದು ಖಾತೆಯ ಜೊತೆಯಲ್ಲಿ ಸೇರಿರುತ್ತೆ. ಅಂದರೆ ಇವೆಲ್ಲ ಬಾಲಗೋಚಗಳಾಗ್ಬಿಟ್ಟಿವೆ ಸರ್ಕಾರಗಳಿಗೆ. ಆಮೇಲೆ ಸಚಿವರುಗಳೆಲ್ಲ ಯಾವುದೇ ಪಕ್ಷದ ಸಚಿವರಾಗಿರ್ಬೋದು, ಇದು ಫಲವತ್ತಾದವಲ್ಲ ಅಂತ ಭಾವಿಸ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಫಲವತ್ತಾದಂಥ ಖಾತೆಗಳು ಬೇರೆ ಕಡೆ ಇರುತ್ತವೆ, ಇದಕ್ಕೆ ಬಜೆಟ್ಟು ಪಾಪ ಬಹಳ ಕಡಿಮೆ ಇರುತ್ತೆ. ನೋಡಿ, ಒಂದು ಇಪ್ಪತ್ತು ಕೋಟಿ ಕೊಡ್ರಪ್ಪ, ಇಪ್ಪತ್ತೈದು ಕೋಟಿ ಕೊಡ್ರಪ್ಪ ಗ್ರಂಥಾಲಯ ಇಲಾಖೆಗೆ ಅಂತಂದರೆ ಅದು ಸಿಗೋದಿಲ್ಲ ಅಂತಂದರೆ ನಾವು ಪುಸ್ತಕಗಳ ಬಗ್ಗೆ ಮಾತಾಡೋದಿದೆಯಲ್ಲ, ಅದು ವ್ಯರ್ಥ. ನಾವು ಅಂದರೆ ಸರ್ಕಾರಗಳು ಮಾತಾಡಬಾರ್ದು ಇನ್ಮೇಲೆ, ಯಾವ ಸಚಿವರು ಇದನ್ನು ಕುರಿತಂತೆ ಆಶ್ವಾಸನೆಗಳು ಕೊಡಬಾರ್ದು ಅಂತ ಅನ್ನಿಸ್ಬಿಡುತ್ತೆ ನಮಗೆ. ಇದಕ್ಕೆ ಪ್ರಧಾನ ಸಿಗಬೇಕು. ಒಂದು ಪುಸ್ತಕ ಸಂಸ್ಕೃತಿಗೆ ಒಂದು ಮಹತ್ವ ಇದೆಯಲ್ಲ, ಅದನ್ನು ಸರ್ಕಾರಗಳು ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಅದು ಸಹ ಒಂದು ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸುವುದು ಸಾಮಾಜಿಕ ನ್ಯಾಯದ ಭಾಗ ಅಂತ ಸರ್ಕಾರಗಳು ಭಾವಿಸ್ಕೋಬೇಕಾಗಿದೆ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಒಂದು ಕಾಲದಲ್ಲಿ ಎಲ್ಲರೂ ಅಕ್ಷರ ಕಲಿಯೋಕೆ ಸಾಧ್ಯ ಇರಲಿಲ್ಲ. ಇಷ್ಟು ಜನ ಇವತ್ತು ಹೆಣ್ಮಕ್ಳು ಕೂತಿದ್ದಾರೆ, ಅವರೆಲ್ಲರೂ ಸಾವಿತ್ರಿಬಾಯಿ ಫುಲೆಗೆ ಒಂದು ನಮಸ್ಕಾರ ಮಾಡಬೇಕು. ನಿಜ ಹೇಳೋದಾದ್ರೆ ಸಾವಿತ್ರಿಬಾಯಿ ಫುಲೆಯಂತಹ ಒಬ್ಬ ಹೆಣ್ಣುಮಗಳು, ಕೇವಲ ಸಾವಿತ್ರಿಬಾಯಿ ಫುಲೆ ಅಷ್ಟೇ ಅಲ್ಲ, ಆಕೆಯ ಜೊತೆಗೆ ಸೇರಿದ ಫಾತಿಮಾ ಶೇಖ್, ಇದು ಈ ಭಾರತದ ಬಹಳ ದೊಡ್ಡ ಸೌಂದರ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಇಬ್ಬರು ಒಟ್ಟಿಗೆ ಸೇರಿ ಹೆಣ್ಣು ಮಕ್ಕಳಿಗೆ ಶಾಲೆಯನ್ನು ತೆರೆದು ಅನೇಕ ಅಡೆತಡೆಗಳನ್ನು ಅನುಭವಿಸಿ, ಆಕೆ ಸಾವಿತ್ರಿಬಾಯಿ ಫುಲೆ ಶಾಲೆಗೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಆಕೆ ಸೀರೆಗೆ ಸಗಣಿ ಎಸ್ತರುಂಟು ಅವರು. ಆ ಸಗಣಿ ಎಸಿತಾ ಇದ್ದಕ್ಕಾಗಿ ಜ್ಯೋತಿಬಾ ಫುಲೆ ಹೇಳ್ತಾರೆ, ಒಂದು ಕೆಲಸ ಮಾಡು, ನೀನು ಈ ಶಾಲೆಯಲ್ಲೇ ಒಂದಷ್ಟು ಸೀರೆಗಳನ್ನು ಇಟ್ಟಿರು, ಆ ಸ ಯಾರು ಸಗಣಿ ಎಸೆದಿರ್ತಾರಲ್ಲ ಆ ಸೀರೆಯನ್ನು ಇಲ್ಲಿ ಬಂದು ಬದಲಾಯಿಸ್ಕೊಂಡು ಮಕ್ಕಳಿಗೆ ಪಾಠ ಮಾಡು ಅಂತ ಹೇಳ್ತಾರೆ. ಇಷ್ಟೆಲ್ಲ ಅಡೆತಡೆಗಳನ್ನು ಎದುರಿಸಿದಾಗ ಆಕೆಯ ಜೊತೆಗೆ ನಿಂತ್ಕೊಳ್ಳೋದು ಫಾತಿಮಾ ಶೇಖ್. ಇದು ನಮ್ಮ ದೇಶದ ನಿಜವಾದ ಸೌಂದರ್ಯ, ಇದು ನಮ್ಮ ದೇಶದ ಮೌಲ್ಯ. ಇದು ಅವರಿಬ್ಬರ ಕಾರಣಕ್ಕಾಗಿ.
ಇವತ್ತಿಷ್ಟು ಜನ ಹೆಣ್ಣುಮಕ್ಕಳು ಓದ್ತಾ ಇದ್ದಾರೆ. ಅಂದರೆ ಪ್ರಜಾಪ್ರಭುತ್ವ ಬಂತು, ಅದು ವಿಸ್ತಾರವಾಯಿತು. ನಮ್ಮ ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ ಇದ್ದದ್ದು ಎಷ್ಟು? ನಮ್ಮಲ್ಲಿ ಶೇಕಡ ಹದಿನೇಳರಷ್ಟು ಜನ ಅಕ್ಷರಸ್ಥರಿದ್ರು. ಇವತ್ತು ಅದು ಎಂಬತ್ತು ಮೀರಿ ಹೋಗ್ಬಿಟ್ಟಿದೆ ಅಕ್ಷರಸ್ಥರು. ಅಂದರೆ ಸಾಕಷ್ಟು ಪ್ರಗತಿ ಆಗ್ತಾ ಇದೆ. ನಾವು ನಿರೀಕ್ಷೆ ಮಾಡಿದಷ್ಟು ಆಗದೇ ಇದ್ದಿರ್ಬೋದು. ಈ ಎಪ್ಪತ್ತೈದು ವರ್ಷಗಳಲ್ಲಿ ಅನೇಕ ಪ್ರಗತಿಗಳಾಗಿರೋದುಂಟು ನಮ್ಮ ದೇಶದೊಳಗಡೆ. ನಾವು ಎಷ್ಟು ನಿರೀಕ್ಷೆ ಮಾಡ್ತೀವೋ ಅಷ್ಟು ಆಗಿಲ್ಲ ಅನ್ನೋದು ಅದು ಅದು ಬೇರೆ ವಿಷಯ. ಆದರೆ ಏನೂ ಆಗಿಲ್ಲ ಅಂತ ಹೇಳೋದಿದೆಯಲ್ಲ, ಅದು ಸುಳ್ಳಾಗಿರುತ್ತೆ. ಇವತ್ತು ಅಕ್ಷರ ಕಲೀತಕ್ಕಂಥವರು ಅಕ್ಷರವನ್ನು ಕಲಿಯೋದಕ್ಕೆ ಸಾಧ್ಯ ಇರಲಿಲ್ಲ. ಈಗ ನಾನೇ ಬಂದಿಲ್ಲಿ ಮಾತಾಡ್ತಿದ್ದೀನಿ ಅಂದರೆ, ನಿಡಸಾಲೆ ಬಂದಿಲ್ಲಿ ಮಾತಾಡ್ತಾರೆ ಅಂದರೆ, ಊಡೆ ಪರೀಕ್ಷಣೆಯಲ್ಲಿ ಕೂತಿದ್ದಾರೆ ಅಂತಂದರೆ ಅದಕ್ಕೆ ಕಾರಣ ಈ ದೇಶದ ಒಳಗಡೆ ಬಂದ ಪ್ರಜಾಪ್ರಭುತ್ವ, ಅದು ಕೊಟ್ಟಂಥ ಅಕ್ಷರ ಜ್ಞಾನ. ಅಕ್ಷರವನ್ನು ನಮಗೆಲ್ಲ ಕಲಿಯೋಕ್ಕೆ ಸಾಧ್ಯ ಆಯ್ತಲ್ಲ, ಆ ಸಾಧ್ಯ ಆದದ್ರಿಂದ ಬಂದಿದ್ದೇವೆ. ಅಕ್ಷರ ಕಲ್ತವರು ಬರೀ ಅಕ್ಷರ ಕಲ್ತರೆ ಸಾಲದು. ಏಕೆಂದರೆ ಇವತ್ತು ವಿದ್ಯಾವಂತ ಅನಕ್ಷರಸ್ಥರ ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ. ವಿದ್ಯಾವಂತ ಅನಕ್ಷರಸ್ಥರು, ವಿದ್ಯಾವಂತರ ಪದವಿ ಆದಮೇಲೆ ಇನ್ನೇನು ಓದಬೇಕಾದದ್ದಿಲ್ಲ, ಸ್ನಾತಕೋತ್ತರ ಪದವಿ ಆದಮೇಲೆ ಯಾವ ಪುಸ್ತಕವನ್ನು ಮುಟ್ಟಬೇಕಾದದ್ದಿಲ್ಲ. ನಾವು ಉಪನ್ಯಾಸಕರಾದ ಮೇಲೆ ಪಠ್ಯಪುಸ್ತಕ ಓದಿದ್ರೆ ಅಷ್ಟೇ ಸಾಕು, ವಿದ್ಯಾರ್ಥಿಗಳು ಕಂಠಪಾಠ ಮಾಡಿದ್ರೆ ಅಷ್ಟೇ ಸಾಕು. ಅಂದರೆ ವಿದ್ಯಾವಂತ ಅನಕ್ಷರಸ್ಥರು ಅಂದರೆ ವಿದ್ಯಾವಂತರಾದ ಮೇಲೆ ಪುಸ್ತಕವನ್ನೇ ಮುಟ್ಟದೇ ಇರೋರೆಲ್ಲರೂ ವಿದ್ಯಾವಂತ ಅನಕ್ಷರಸ್ಥರೇ. ಅವರ ಸಂಖ್ಯೆ ಕಡಿಮೆ ಆಗಬೇಕು. ಇವತ್ತು ಪುಸ್ತಕ ಉದ್ಯಮ ಉಳಿಬೇಕಾದ್ರೆ, ಪುಸ್ತಕ ಸಂಸ್ಕೃತಿ ಉಳಿಬೇಕಾದ್ರೆ ವಿದ್ಯಾವಂತ ಅನಕ್ಷರಸ್ಥರ ಸಂಖ್ಯೆ ಕಡಿಮೆ ಆಗಬೇಕಾಗಿರುತ್ತೆ. ಅವರಲ್ಲಿ ಅದೊಂದು ಉತ್ತೇಜನವನ್ನು ನಾವು ಕೊಡಬೇಕಾಗಿರುತ್ತೆ. ಆ ಕೆಲಸ ಇವತ್ತು ಬಹಳ ಮುಖ್ಯವಾಗಿರೋದು. ಇದಕ್ಕೆ ಶಿಕ್ಷಣ ಪದ್ಧತಿಯೂ ಪೂರಕವಾಗಿರಬೇಕು. ಅಂದರೆ ಪುಸ್ತಕ ಸಂಸ್ಕೃತಿ ಅಥವಾ ಪುಸ್ತಕೋದ್ಯಮವನ್ನು ಅಥವಾ ಮತ್ತು ಪುಸ್ತಕೋದ್ಯಮವನ್ನು ಉಳಿಸುವ ಕೆಲಸ ಅಂತಂದರೆ ಕೇವಲ ಅದೊಂದು ಖಾತೆಗೆ ಅಥವಾ ಅದೊಂದು ಇಲಾಖೆಗೆ ಸಂಬಂಧಪಟ್ಟಂಥ ಪ್ರತ್ಯೇಕವಾದ ಸಮಸ್ಯೆ ಅಲ್ಲ ಅದು. ಅದು ಶಿಕ್ಷಣದ ಸಮಸ್ಯೆ ಸಹ ಹೌದು. ನಮ್ಮ ಶಿಕ್ಷಣದಲ್ಲಿ ಏನಾಗ್ತಿದೆ, ಎಂಥ ಪ್ರಶ್ನೆ ಪತ್ರಿಕೆಗಳು ಬರುತ್ತವೆ, ನಾವು ಏನನ್ನು ಹೇಳ್ಕೊಡ್ತಿದ್ದೇವೆ, ಇವತ್ತು ತಂತ್ರಜ್ಞಾನದ ಹೆಸರಿನಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೇವೆ. ನಾನು ಅನೇಕ ಸಂದರ್ಭಗಳಲ್ಲಿ ಅಂದ್ಕೊಂಡಿರೋದುಂಟು, ತರಗತಿಗಳಿಗೆ ತಂತ್ರಜ್ಞಾನಕ್ಕೆ ಅತ್ಯಂತ ಕಡಿಮೆ ಸಂಬಂಧ ಇರಬೇಕು. ಸಂಬಂಧವೇ ಇರಬಾರ್ದು ಅಂತ ಅಲ್ಲ, ಆದರೆ ಅತ್ಯಂತ ಕಡಿಮೆ ಸಂಬಂಧ ಇರಬೇಕು ತರಗತಿಗಳ ಒಳಗಡೆ. ಮೇಷ್ಟ್ರುಗಳು ಮತ್ತು ವಿದ್ಯಾರ್ಥಿಗಳ ನಡುವೆ ಒಂದು ಸಂವಾದ ನಡೆಯುವಂಥದ್ದು ಇರಬೇಕು. ಆಮೇಲೆ ಪ್ರಶ್ನೆ ಪತ್ರಿಕೆಗಳೆಲ್ಲ ಏನಾಗ್ತಿವೆ ಇವತ್ತು, ನೆನಪಿನಲ್ಲಿ ಆಬ್ಜೆಕ್ಟಿವ್ಸ್ ಅಂತ ಕೊಟ್ಟು ಬಿಡ್ತಾರೆ. ಅಂದರೆ ಬರವಣಿಗೆ ಇದೆಯಲ್ಲ, ನಮ್ಮ ಶಿಕ್ಷಣ ಪದ್ಧತಿಯ ಒಳಗಡೆ ಬರವಣಿಗೆಯ ಮಹತ್ವ ಇದೆಯಲ್ಲ, ಅದು ಕಡಿಮೆ ಆಗ್ತಾ ಇದೆ. ಯಾವಾಗ ಅಲ್ಲಿ ಬರವಣಿಗೆಯ ಮಹತ್ವ ಕಡಿಮೆ ಆಗುತ್ತೋ ಓದಿನ ಮಹತ್ವನೂ ಕಡಿಮೆ ಆಗಕ್ಕೆ ಶುರುವಾಗುತ್ತೆ. ಹಾಗಾಗಿ ಪುಸ್ತಕ ಉದ್ಯಮವನ್ನು ಮತ್ತು ಪುಸ್ತಕ ಸಂಸ್ಕೃತಿಯನ್ನು ಉಳಿಸುವ ಕೆಲಸ ಇದೆಯಲ್ಲ, ಅದು ಶಿಕ್ಷಣಕ್ಕೂ ಸಂಬಂಧಪಟ್ಟದ್ದಾಗಿರುತ್ತೆ.
ಶಿಕ್ಷಣ ಕ್ಷೇತ್ರದ ಸಮಸ್ಯೆಯೂ ಹೌದು, ಪುಸ್ತಕ ಕ್ಷೇತ್ರದ ಸಮಸ್ಯೆಯೂ ಹೌದು, ಇವೆಲ್ಲ ಅಂತರ್ ಸಂಬಂಧಿಯಾದಂಥವು. ಈ ಕುರಿತಂತೆ ಒಂದು ಗಂಭೀರವಾದಂಥ ಚರ್ಚೆ ನಡಿಬೇಕಾಗಿದೆ ನಮ್ಮಲ್ಲಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಮುಂದಾದರೂ ಅಂಥದ್ದೊಂದು ಚರ್ಚೆಯನ್ನು ನಾವು ಮಾಡಬೇಕಾಗಿರುತ್ತೆ. ಇವೆರಡಕ್ಕಿರುವ ಅಂತರ್ ಸಂಬಂಧವನ್ನು ಕುರಿತಂತೆ ಸರ್ಕಾರ ಗಮನ ಹರಿಸಬೇಕಾಗಿರುತ್ತೆ. ವಿಶೇಷವಾಗಿ ಈಗ ಗ್ರಂಥಾಲಯ ಇಲಾಖೆ, ನಾನು ಆಗಲೇ ಒಂದು ಮಾತು ಹೇಳಿದೆ, ಗ್ರಂಥಾಲಯ ಇಲಾಖೆ ಅಂದರೆ ಅದು ಗೋಡೌನ್ ಅಲ್ಲ, ಸುಮ್ಮನೆ ತಗೊಂಡೋಗಿ ಪುಸ್ತಕ ಇಡೋದಲ್ಲ. ತಿಂಗಳಿಗೊಂದು ಗ್ರಂಥಾಲಯ, ಪ್ರತಿಯೊಂದು ಗ್ರಂಥಾಲಯದಲ್ಲೂ ಒಂದು ಕಾರ್ಯಕ್ರಮ ಮಾಡಬೇಕು ಪುಸ್ತಕ ಸಂಸ್ಕೃತಿಯನ್ನು ಉಳಿಸೋದಕ್ಕೆ. ಅಲ್ಲಿರೋ ಪುಸ್ತಕಗಳು ಪುಸ್ತಕೋದ್ಯಮಕ್ಕೆ ಪೂರಕವಾಗಿರುತ್ತವೆ, ಅಲ್ಲಿರುವ ಕಾರ್ಯಕ್ರಮಗಳು ಪುಸ್ತಕ ಸಂಸ್ಕೃತಿಗೆ ಪೂರಕವಾಗಿ ಮಾಡಬೇಕಾಗಿರುತ್ತೆ. ವಾಚನಾಭಿರುಚಿಯನ್ನು ಬೆಳೆಸಬೇಕಾಗಿರುತ್ತೆ. ಓದುವ ಅಭಿರುಚಿಯೇ ಬೆಳೆದೇ ಹೋದರೆ ಪುಸ್ತಕಗಳು ಎಲ್ಲಿ ಉಳಿಯುತ್ತವೆ ನಮಗೆ? ಹಾಗಾಗೇನೆ ನಾನು ಹೇಳಿದ್ದು, ಶಿಕ್ಷಣ ಕ್ಷೇತ್ರ ಅಲ್ಲಿ ಬರವಣಿಗೆ ಹೆಚ್ಚಾಗಬೇಕಾಗಿರುತ್ತೆ, ವಾಚನಾಭಿರುಚಿಯನ್ನು ಅಲ್ಲೂ ಮೂಡಿಸ್ಬೇಕಾಗಿರುತ್ತೆ. ಗ್ರಂಥಾಲಯಗಳು ಸಹ ತಿಂಗಳಿಗೊಂದು ಕಾರ್ಯಕ್ರಮವನ್ನಾದರೂ ಮಾಡಿ ವಾಚನಾಭಿರುಚಿಯನ್ನು, ಪುಸ್ತಕ ಸಂಸ್ಕೃತಿಯನ್ನು ವಿಸ್ತರಿಸಬೇಕಾಗಿರುತ್ತೆ. ಈ ಎಲ್ಲದರಿಂದ ಈ ಮುಖಾಂತರವಾಗಿ ನಾವು ಪುಸ್ತಕೋದ್ಯಮದ ಸಂಪಾದನೆಯನ್ನು, ಪುಸ್ತಕ ಸಂಸ್ಕೃತಿಯ ಸಂವೇದನೆಯನ್ನು ಸಮತೋಲನಗೊಳಿಸುವಂತಹ ಒಂದು ಸಾಮಾಜಿಕ ಸನ್ನಿವೇಶವನ್ನು ನಾವು ನಿರ್ಮಾಣ ಮಾಡಬೇಕಾಗಿರುತ್ತೆ. ಇದಕ್ಕಾಗಿ ಸರ್ಕಾರ ಇದೆಯಲ್ಲ ಪೂರಕವಾಗಿರ್ಬೇಕಷ್ಟೇ ಅಲ್ಲ, ಕಡೆ ಪಕ್ಷ ಮುಂದಿನ ಬಜೆಟ್ಟಿನಲ್ಲಾದರೂ ಸಹ ಗ್ರಂಥಾಲಯ ಇಲಾಖೆಯನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಬೇಕಾಗಿರುತ್ತೆ, ಗಂಭೀರವಾಗಿ ಪರಿಗಣಿಸಬೇಕು. ಅದಕ್ಕೆ ಹಕ್ಕೊತ್ತಾಯಗಳನ್ನು ಮಂಡಿಸಬೇಕು. ಒಂದು ಯಾವುದೇ ಜನಪರವಾಗಿರ್ತಕ್ಕಂತಹ ಒಂದು ಸಾಂಸ್ಕೃತಿಕ ಪ್ರಜ್ಞೆ ಇರುವ, ಸಾಮಾಜಿಕ ಪ್ರಜ್ಞೆ ಇರುವ ಸರ್ಕಾರಗಳು ಪುಸ್ತಕ ಸಂಸ್ಕೃತಿಯನ್ನು ನಿರ್ಲಕ್ಷಿಸುವುದಿಲ್ಲ. ಆ ಸರ್ಕಾರಕ್ಕೆ ನಿಜವಾಗೂ ಸಾಮಾಜಿಕ ಪ್ರಜ್ಞೆ ಇರೋದಾದರೆ, ಅದಕ್ಕೊಂದು ಜವಾಬ್ದಾರಿ ಇರೋದಾದರೆ, ನಮ್ಮಲ್ಲಿ ಪುಸ್ತಕಗಳು ಉಳಿಬೇಕು ಅನ್ನೋದೇ ಆದರೆ ಗ್ರಂಥಾಲಯ ಇಲಾಖೆಯನ್ನು ಮಹತ್ವದ್ದು ಅಂತ ತಿಳ್ಕೋಬೇಕು. ಆಮೇಲೆ ಯಾವ ಸ್ಥಿತಿ ಬರಬೇಕು ಅಂತ ಅಂದರೆ, ಗ್ರಂಥಾಲಯ ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆ ಇತ್ಯಾದಿ ಇಲಾಖೆಗಳಿಗೆ ಸಚಿವರುಗಳು ನನಗೆ ಕೊಡಿ ಅದನ್ನು ಅಂತ ಮುಖ್ಯಮಂತ್ರಿಗಳನ್ನ ಕೇಳಬೇಕಂತ ಸ್ಥಿತಿ ಬರಬೇಕು. ಅದರ ಅರ್ಥ ದುಡ್ಡು ಹೆಚ್ಚು ಮಾಡಬೇಕು ಅಂತಲ್ಲ. ಯಾಕೆಂದರೆ ನಾನು ಆಗಲೇ ಹೇಳಿದೆ, ಫಲವತ್ತಾದವಲ್ಲ ಇವು ಅಂತ ಹೇಳಿ. ನನಗೆ ತಕ್ಷಣ ನೆನಪಿಗೆ ಬರೋದೊಂದು ನಿದರ್ಶನ ಇದೆ. ಈಗ ಸಣ್ಣ ಉಳಿತಾಯ ಇಲಾಖೆ ಅಂತ ನಮ್ಮಲ್ಲಿದೆ ಸರ್ಕಾರದ ಒಳಗಡೆ. ಸಣ್ಣ ಉಳಿತಾಯ ಇಲಾಖೆ ಇದೆ ಅನ್ನೋದೇ ಗೊತ್ತಿರಲಿಲ್ಲ ನಮ್ಗೆ ಎಷ್ಟೋ ಸಾರಿ. ವೀರಣ್ಣ ಅನ್ನುವಂಥ ಒಬ್ಬ ಮಿನಿಸ್ಟ್ರು ಬರೋವರೆಗೆ, ವೀರಣ್ಣ ಅಂತ ಕೊರಟಗೆರೆಯಿಂದ ಗೆದ್ದು ಬಂದಿದ್ದರು, ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಾಗಿದ್ದರು. ಆಗ ಸಣ್ಣ ಉಳಿತಾಯ ಖಾತೆಯನ್ನು ಅವ್ರಿಗೆ ಕೊಟ್ಟರು. ಯಾರು ತಗೊಳಕ್ಕೆ ಇಷ್ಟಪಟ್ಟಿರಲಿಲ್ಲ, ಪಾಪ ಅವರೆಲ್ಲ ತುಮಕೂರಿನಂಥ ಬರಡ್ನಾಡಿನಿಂದ ಬಂದಿದ್ದರು, ಅವ್ರಿಗೆ ಕೊಟ್ಟರು ಅದನ್ನು. ಅದು ಎಲ್ಲಿವರೆಗೆ ಅದನ್ನು ತಂದರು ಅಂದರೆ, ಈ ರಾಜ್ಯದಲ್ಲಿ ಸಣ್ಣ ಉಳಿತಾಯ ಇಲಾಖೆ ಅನ್ನೋದೊಂದು ಇದೆ ಅನ್ನೋದು ಗೊತ್ತಾಗಾಗ ಮಾಡಿದರು ಆ ಇಲಾಖೆಯನ್ನು. ಅಷ್ಟೇ ಅಲ್ಲ, ಬಜೆಟ್ನಲ್ಲಿ ಕೊರತೆ ಬಿದ್ದಾಗ ಇನ್ನೂರ ಐವತ್ತಾರು ಕೋಟಿ ರೂಪಾಯಿಗಳನ್ನು ಸಣ್ಣ ಉಳಿತಾಯ ಖಾತೆಯಿಂದ ಅವರು ಕೊಟ್ಟರು ಮುಖ್ಯಮಂತ್ರಿಗಳಿಗೆ. ಹಿಂಗೆ ಮಾಡೋಕ್ಕೆ ಸಾಧ್ಯ ಇದೆ ಇದನ್ನು.
ಗ್ರಂಥಾಲಯ ಇಲಾಖೆಯನ್ನು ಹಾಗೆ ಮಾಡೋಕ್ಕೆ ಸಾಧ್ಯ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನು ಹಾಗೆ ಮಾಡೋಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ಈ ಈ ಗ್ರಂಥಾಲಯ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಇಂಥ ಇಲಾಖೆಗಳಿದಾವಲ್ಲ, ಈ ಇಲಾಖೆಗಳು ಮನುಷ್ಯರ ಮನಸ್ಸನ್ನು ಅರಳಿಸ್ತಕ್ಕಂಥ ಇಲಾಖೆಗಳು, ನಮ್ಮಲ್ಲೊಂದು ಮಾನವೀಯ ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥ ಇಲಾಖೆಗಳು. ನಿಜವಾದ ಅರ್ಥದಲ್ಲಿ ನಾವು ನಿಜವಾದ ಮನುಷ್ಯರೇ ಆಗಬೇಕು ಅನ್ನೋದಾದರೆ ಇವುಗಳಿಗೆ ಮಹತ್ವ ಸಿಕ್ಕಬೇಕು. ಯಾಕೆ ಅಂತಂದರೆ ನಾವೆಲ್ಲ ಮನುಷ್ಯರಾಗಿ ಮನುಷ್ಯ ಜೀವಿಗಳು ಅಂತ ಹುಟ್ಟಿರ್ತೇವೆ ಅಷ್ಟೇ. ನಿಜವಾದ ಅರ್ಥದಲ್ಲಿ ಮೌಲ್ಯಬದ್ಧತೆಯ ವಿಷಯದಲ್ಲಿ ನಾವೆಲ್ಲ ಏಕದ ಮನುಷ್ಯರಾಗಿರೋದಿಲ್ಲ. ನಮ್ಮ ಒಳಗಡೆ ಹುಲಿ, ನಾಯಿ, ನರಿ, ಚಿರತೆ, ಸಿಂಹಗಳೆಲ್ಲ ವಾಸ ಮಾಡ್ತಾ ಇರುತ್ತವೆ ನಮ್ಮ ಒಳಗಡೆ. ಸ್ವಲ್ಪ ನರಿಗಳು ಜಾಸ್ತಿ ಇರುತ್ತವೆ ಅನೇಕರಿಗೆ. ಹಾಗಾಗಿ ಇವೆಲ್ಲ ವಾಸ ಮಾಡ್ತಾ ಇರುತ್ತವೆ ನಮ್ಮ ಒಳಗಡೆ. ಆದರೆ ನಮ್ಮೊಳಗಡೆ ಇರುವಂಥ ನರಿ, ನಾಯಿ, ಚಿರತೆ, ಸಿಂಹ ಇತ್ಯಾದಿ ಮೃಗೀಯ ಅಂಶಗಳನ್ನು ನಾಶ ಮಾಡುವ ಸಂಸ್ಕೃತಿ ಯಾವುದಕ್ಕಿದೆ? ಅದು ಪುಸ್ತಕಕ್ಕಿದೆ, ಅದು ರಂಗಭೂಮಿಗಿದೆ, ಅದು ನಿಜವಾದ ಅರ್ಥದ ಸಿನಿಮಾಗಳಿಗಿದೆ, ನಿಜವಾದ ಅರ್ಥದ ಸಂಗೀತಕ್ಕಿದೆ. ಅಂದರೆ ಒಂದು ಸಾಂಸ್ಕೃತಿಕ ಪ್ರಜ್ಞೆ ಅನ್ನೋದಿದೆಯಲ್ಲ, ಅದು ನಮ್ಮೊಳಗಡೆ ಇರುವಂಥ ಮೃಗೀಯತೆಯನ್ನು ನಾಶ ಮಾಡಿ ನಿಜವಾದ ಮನುಷ್ಯರನ್ನು ಮಾಡುತ್ತೆ. ಹಾಗಾಗಿ ನಿಜವಾದ ಮನುಷ್ಯರನ್ನು ರೂಪಿಸುವ ಕೆಲಸ ಇದೆಯಲ್ಲ, ಅದು ಪುಸ್ತಕಗಳಿಗೆ ಸಂಬಂಧಪಟ್ಟ ಕೆಲಸ, ಗ್ರಂಥಾಲಯ ಇಲಾಖೆಗೆ ಸಂಬಂಧಪಟ್ಟ ಕೆಲಸ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟ ಕೆಲಸ. ಅಂಥ ಇಲಾಖೆಗಳಿಗೆ ನಮ್ಮ ಸರ್ಕಾರಗಳು ಮಹತ್ವ ಕೊಡಬೇಕು. ಕಡೇ ಪಕ್ಷ ಮುಂದಿನ ವರ್ಷ ಮುಂದಿನ ವರ್ಷವಾದರೂ ಗ್ರಂಥಾಲಯ ಇಲಾಖೆಗೆ ತಮ್ಮ ಬಜೆಟಲ್ಲಿ ನಿರ್ದಿಷ್ಟ ಮೊತ್ತವನ್ನು ನಮ್ಮ ಸರ್ಕಾರ ಘೋಷಣೆ ಮಾಡಬೇಕು ಎನ್ನುವ ಹಕ್ಕೊತ್ತಾಯದ ಮುಖಾಂತರವಾಗಿ ನನ್ನ ಮಾತು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.